ಬಸವಕಲ್ಯಾಣದ ಅನುಭವ ಮಂಟಪದಲ್ಲಿ ತಿಂಗಳ ಅನುಭವ ಮಂಟಪ ಹಾಗೂ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿ ಮತ್ತು ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತಿ ಕಾರ್ಯಕ್ರಮ ನೆರವೇರಿದೆ. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಅನುಭವ ಮಂಟಪ ಬಸವಕಲ್ಯಾಣದ ಅಧ್ಯಕ್ಷರಾದ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಪೂಜ್ಯರು ಮಾತನಾಡಿ, ಶರಣರು ನಮಗೆ ಬದುಕಿನ ಉತ್ತಮ ವಿಧಾನವನ್ನು ಕಲಿಸಿದ್ದಾರೆ. ಮನುಷ್ಯನ ಬದುಕು ಸುಂದರಗೊಳಿಸುವ ಮತ್ತು ಸುಖಿಯಾಗಿಸುವ ಮೌಲ್ಯಗಳನ್ನು ಶರಣರು ತಮ್ಮ ವಚನಗಳ ಮೂಲಕ ನಮಗೆ ನೀಡಿದ್ದಾರೆ. ದಯೆ, ಕರುಣೆ, ಪ್ರೀತಿ, ಕಾಯಕ ಭಕ್ತಿ, ದಾಸೋಹ, ಸಮಾನತೆ ಈ ಮೌಲ್ಯಗಳನ್ನು ನಾವು ಅಳವಡಿಸಿಕೊಂಡರೆ ನಮ್ಮ ಬದುಕು ಸುಂದರವಾಗ್ತದೆ. ಶಿವಯೋಗಿ ಸಿದ್ದರಾಮೇಶ್ವರರು, ಅಂಬಿಗರ ಚೌಡಯ್ಯನವರು ನಮಗೆ ಮೌಲ್ಯಯುತ ಜೀವನ ಮಾರ್ಗವನ್ನು ತೋರಿಸಿದ್ದಾರೆ. ಸಿದ್ದರಾಮೇಶ್ವರರು ಕಾಯಕ ಮತ್ತು ಯೋಗದಲ್ಲಿ ಪರಿಣಿತರು. ಅವರು ಹೃದಯ ತುಂಬ ಬಸವ ಭಕ್ತಿ ತುಂಬಿಕೊಂಡಿದ್ರು. ಅಂಬಿಗರ ಚೌಡಯ್ಯನವರು ತಮ್ಮ ಗಣಾಚಾರದ ಮೂಲಕ ಸಮಾಜದ ನಿರ್ಮಾಣಕ್ಕೆ ದುಡಿದ ಶರಣರು. ಅವರ ಬದುಕಿನ ಮೌಲ್ಯಗಳು ನಮ್ಮ ಬದುಕಿಗೆ ದಾರಿದೀಪವಾಗಿವೆ ಎಂದು ಪೂಜ್ಯರು ನುಡಿದರು. ನಿಜಶರಣ ಅಂಬಿಗರ ಚೌಡಯ್ಯನವರ ಗುರುಪೀಠದ ಪೂಜ್ಯ ಶ್ರೀ ಜಗದ್ಗುರು ಶ್ರೀ ಶಾಂತಭೀಷ್ಮ ಚೌಡಯ್ಯ ಮಹಾಸ್ವಾಮೀಜಿಗಳು ಕಾರ್ಯಕ್ರಮ ಉದ್ಘಾಟಿಸಿ ಚೌಡಯ್ಯನವರ ಜೀವನ ಕುರಿತಂತೆ ಮಾತನಾಡಿದರು. ಕಾರ್ಯಕ್ರಮದ ನೇತೃತ್ವ ವಹಿಸಿ ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರು ಮಾತನಾಡಿ, ಅನುಭವ ಮಂಟಪದಲ್ಲಿ ಪ್ರತಿ ತಿಂಗಳು ನಡೆಯುವ ಅನುಭವ ಮಂಟಪ ಕಾರ್ಯಕ್ರಮ ಉದ್ದೇಶವನ್ನು ತಿಳಿಸಿ ಆಶಯ ನುಡಿ ನುಡಿದರು. ಅಧ್ಯಕ್ಷತೆ ವಹಿಸಿದ ಪೂಜ್ಯ ಶ್ರೀ ಶಿವಾನಂದ ಸ್ವಾಮಿಗಳು ಶರಣರ ವಚನಗಳನ್ನು ಕುರಿತು ವಚನದ ಮಹತ್ವವನ್ನು ತಿಳಿಸಿದ್ರು. ಡಾಕ್ಟರ್ ಸೋಮನಾಥ್ ಯಾಳವಾರ್ ಅವರು ಸಿದ್ದರಾಮೇಶ್ವರರು ಕುರಿತಂತೆ ಸಿದ್ದರಾಮೇಶ್ವರರು ಕಂಡ ಬಸವಣ್ಣನವರು ಎಂಬ ವಿಷಯದ ಕುರಿತು ಅನುಭವ ನೀಡಿದರು. ಈ ಸಂದರ್ಭದಲ್ಲಿ ಶರಣ ಮಾಣಿಕರಾವ್ ವಾಡೇಕರ್, ಅದೇ ರೀತಿ ಶಾಂತಾರಾಮ್ ರಾಜೋಳೆ ಅತಿಥಿಯಾಗಿ ಉಪಸ್ಥಿತರಿದ್ದರು. ಬಸವಕಲ್ಯಾಣ ನಗರಸಭೆ ಅಧ್ಯಕ್ಷರಾದ MD Shabiruddin ಮತ್ತು ಉಪಾಧ್ಯಕ್ಷರಾದ ಲಕ್ಷ್ಮೀಬಾಯಿ ಫೂಲೆ ಅವರಿಗೆ ಸನ್ಮಾನಿಸಲಾಯಿತು. ಆಸ್ಟ್ರೇಲಿಯಾದಿಂದ ಆಗಮಿಸಿದ ವೀರೇಶ್ ಹಿರೇಮಠ ವಚನ ಗಾಯನ ಮಾಡಿ ತಮ್ಮ ಅನುಭವ ಹಂಚಿಕೊಂಡರು. ವೀರಣ್ಣ ಕುಮಾರ್ ನಿರೂಪಿಸಿದ್ರು. ರಾಜು ಜುಬ್ರೆ ಸ್ವಾಗತಿಸಿದ್ರು. ಶರಣ ವಿದ್ಯಾವತಿ ವಿಶ್ವನಾಥ್ ಸಜ್ಜನ್ ಶೆಟ್ಟಿ ಪ್ರಸಾದ ದಾಸೋಹ ಮಾಡಿದ್ರು.
ಸಿದ್ದರಾಮೇಶ್ವರ ಸಮಾಜ ಬಸವ ಕಲ್ಯಾಣ ಎಲ್ಲ ಅಧ್ಯಕ್ಷರು ನಾಗನಾಥ್ ಅವರು ಈಗ ಪೂಜ್ಯರು ಅವರಿಗೆ ಆಶೀರ್ವದಿಸ್ತಾ ಇದ್ದಾರೆ.
ಒಂದು ಹೊಸತನವನ್ನು ಪ್ರತಿ ತಿಂಗಳ ಒಳ್ಳೊಳ್ಳೆ ಉಪನ್ಯಾಸಕರನ್ನ, ಈ ನಾಡನ್ನು ಕಂಡವರು, ಈ ರಾಷ್ಟ್ರವನ್ನು ಕಂಡವರು, ಶರಣ ಸಿದ್ಧಾಂತ ಮೇಲೆ ಚಲೋ ಅಧ್ಯಯನ ಇದ್ದವರು, ಅಂಥವ್ರಿಗೆ ಪ್ರತಿ ತಿಂಗಳು ಒಬ್ಬರು ಉಪನ್ಯಾಸಕರು, ಒಬ್ಬರು ಪೂಜ್ಯರು, ಒಬ್ಬರಿಗೆ ಇಲ್ಲಿ ಸಾಧನೆ ಮಾಡಿದವರಿಗೆ ಗೌರವವನ್ನು ಈ ರೀತಿ ಇಲ್ಲೆಲ್ಲ ಪ್ರತಿ ತಿಂಗಳು ನಡೀತದೆ. ನಾವು ಒಂದು ಈ ಸರ್ ಇದಕ್ಕೆ ಮುಂದಿನ ಇದು ತಿಂಗಳ ತಿಂಗಳ ಇದ್ರದ್ದು ಹೆಚ್ಚಿನ ರೀತಿಯಿಂದ ಹೆಚ್ಚಿನ ಹೆಚ್ಚಿನ ಸಂಖ್ಯೆ ತಾವು
ನಮಃ.
ಕೆರೆಯಲ್ಲಿ ತೀರ್ಥ, ಮನದಲ್ಲಿ ಸರ್ವ ಜೀವದಯಾಪರತ್ವ, ಮೈದಗೆದೆಡೆ ನಿಮ್ಮ ಪಾದಸಾಕ್ಷಿ ಎನ್ನ ಮನಸಾಕ್ಷಿ ಅಂತ ನುಡಿದು ಅದರಂತೆ ನಡೆದಂತಹ ಮಹಾನುಭಾವಿ ಸಿದ್ದರಾಮೇಶ್ವರರು ಅನ್ನೋದನ್ನು ನಾವು ಗುರುತಿಸಬೇಕು. ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಸಂಗನ ಬಸವಣ್ಣನ ಮಹಾಮನೆಗೆ ನಮೋ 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 ಎಂದು ಬದುಕಿದೆನು ಅನ್ನುವಂಥ ಮಾತನ್ನು ಇಲ್ಲಿ ಮೊದಲು ಸ್ಮರಿಸಿಕೊಳ್ತಾರೆ. ಮನೆ ನೋಡಿ ಮನ ಹೋಗುವಂತಾಗಬೇಕು. ಹೆಂಗಿರ್ಬೇಕು ಮನೆ ಅನ್ನೋದ್ರ ಬಗ್ಗೆ ಅವ್ರು ಮಾತಾಡ್ತಾರೆ. ಬಸವಣ್ಣವ್ರ ಮನೆ ಹೆಂಗಿತ್ತು ಅಂತಂದ್ರೆ ಇದರೊಳಗೆ ಪ್ರವೇಶ ಮಾಡಬೇಕು ಪ್ರವೇಶ ಮಾಡಬೇಕು ಅಂತ ಮನಸ್ಸು ಬಯಸ್ತಿತ್ತಂತೆ. ಜನ ನೋಡಿದರ ಕೀರ್ತಿವಂತನಾಗಬೇಕು. ನಮ್ಮ ಸಂಗನ ಬಸವಣ್ಣನ ಮನೆಯ ಹೊಕ್ಕಡೆ ಮನವಳಿದು ಮನೋರಥ ಬಸವಣ್ಣನಂತಾಗಬೇಕು ಅಂತ. ಏನು ಅದ್ಭುತವಾದಂಥ ಮಾತು.
ಪರಮ ಪೂಜ್ಯ ಜಗದ್ಗುರು ಶ್ರೀ ಶಾಂತ ಭೀಷ್ಮ ಚೌಡಯ್ಯ ಮಹಾಸ್ವಾಮಿಗಳು.
ಅನುಭವ ಮಂಟಪ ಬಸವ ಕಲ್ಯಾಣ ತಿಂಗಳದ ಅನುಭವ ಮಂಟಪ ಪ್ರಥಮ ಉದ್ಘಾಟನಾ ಸಮಾರಂಭದಲ್ಲಿ ಶಿವಯೋಗಿ ಸಿದ್ದರಾಮೇಶ್ವರರ ಜಯಂತಿ, ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತಿ ಉತ್ಸವದ ಒಂದು ಪುಣ್ಯತಮವಾದಂತಹ ಕಾರ್ಯಕ್ರಮದಲ್ಲಿ ಅಂಬಿಗರ ಚೌಡಯ್ಯ ಉದಾಹರ ಸ್ಥಾನ. ಅದೇ ರೀತಿ ಅಲ್ಲಿ ತುಂಗಭದ್ರಾ ನದಿಯಲ್ಲೂ ಕಾಯಕ ಮಾಡಿದ ಅಂತಕ್ಕಂಥದ್ದು. ಯಾಕಂದ್ರೆ ಅಲ್ಲಿ ತುಂಗಭದ್ರಾ ಭಾಗದಲ್ಲಿ ಅಲ್ಲಿ ನರಸೀಪುರ ಅಥವಾ ಅಲ್ಲಿ ಚೌಡದಾನಪುರ ತ್ರಿಪುರಗಳಾಗಿದ್ದು ಚೌಡಯ್ಯನ ಹುಟ್ಟೂರು. ಇವತ್ತು ಕಲ್ಯಾಣ ಕ್ರಾಂತಿಯಲ್ಲಿ ಅಂಬಿಗರ ಚೌಡಯ್ಯ ವಚನ ಸಾಹಿತ್ಯ ರಕ್ಷಣೆ ಮಾಡಿದ, ಎಲ್ಲ ಶರಣರ ಜೊತೆ ಅವನು ಹೋರಾಟ ಮಾಡಿದ, ಖಡ್ಗ ಹಿಡಿದ, ಕೊನೆಗೆ ಒಡವಿಗೆ ಹೋಗಿ ಅವೆಲ್ಲ ಸಂರಕ್ಷಣೆ ಆದ ತಕ್ಷಣ ಕೊನೆಯ ದಿನಗಳನ್ನು ಮತ್ತೆ ಅಲ್ಲೇ ಶಿವಪುರಕ್ಕೆ ತನ್ನ ಹುಟ್ಟೂರಿಗೆ ಬಂದ ಅಂತಕ್ಕಂಥದ್ದು ಅಪ್ಪಾಜಿಯವರು. ಇವತ್ತು ಅವರ ಕ್ರಾಂತಿ ನಿಜವಾಗಿ ಬಸವ ಕ್ರಾಂತಿ. ಆ ಅನುಭವ ಮಂಟಪವನ್ನು ಮರಳಿ ಇವತ್ತ ಆರಂಭಿಸಿ ನಮಗೆಲ್ಲ ಅನುಭವದ ಚಿಂತನೆ ಹಚ್ಚಿ ಈ ಕಲ್ಯಾಣವನ್ನು ಮತ್ತೆ ಮರುಕಳಿಸುವಂತಹ ಒಂದು ದೊಡ್ಡ ಶ್ರೇಷ್ಠ ಕೀರ್ತಿ ಯಾರಿಗಪ್ಪ ಅಂತಂದ್ರೆ ನಾಡೋಜ ಪುರಸ್ಕೃತರಾಗಿರ್ತಕ್ಕಂಥ ಪೂಜ್ಯ ಬಸವಲಿಂಗ ಪಟ್ಟದ್ದೇವರ ಪರಮ ಪೂಜ್ಯ ಜಂಗಮ ಪಾದಕ್ಕೆ ನಾವು ಎಷ್ಟು ಕೃತಜ್ಞತೆ ಹೇಳಿದರೂ ನಾವು ಕಡಿಮೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಆ ಪೂಜ್ಯರ ಕುರಿತಾಗಿ ವರ್ಣನೆ ಮಾಡಲಿಕ್ಕೆ ನನಗೆ ನಾಲಿಗೆ ಸಾಲದು.
ಹೇಳ್ತಾರೆ ಒಂದು ವಚನದಲ್ಲಿ ಏನು ಹೇಳ್ತಾರೆ ಅಂದ್ರೆ, ಅಂಗವೆಂದಡೆ ಅಜ್ಞಾನ, ಲಿಂಗವೆಂದಡೆ ಸುಜ್ಞಾನ. ಲಿಂಗವಿಡಿದು ಆಚರಿಸಬೇಕಲ್ಲದೆ ಅಂಗವಿಡಿದು ಆಚರಿಸಬಾರದೆಂದರು ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಅದಕ್ಕೆ ನಮ್ಮ ಎಲ್ಲ ಕ್ರಿಯೆಗಳು ಲಿಂಗ ಕ್ರಿಯೆಗಳಾಗಬೇಕು, ಅಂಗಕ್ರಿಯೆಗಳನ್ನು ಬಿಡಬೇಕಂತ ತಿಳ್ಕೊಂಡು ಹೇಳ್ತಾರೆ. ಅದಕ್ಕೆ ಅಂಬಿಗರ ಚೌಡಯ್ಯ ಶರಣರ ಬಗ್ಗೆ ಎಲ್ಲ ಪೂಜ್ಯರು ಹೇಳ್ಯಾರೆ. ಅದಕ್ಕೆ ಒಂದು ವಚನ ಹೇಳೈತಿ ನೋಡಿ, ಅಂಬಿಗರ ಚೌಡಯ್ಯ ಶರಣರಿಗೆ ಹಿಂಗೆ ಭಾಳ ಅವ್ರಿಗೆ ಮನಸ್ಸು ನೋವು ಹಂಗೆ ನೋವುದು, ನೀ ಏನು ದಾಟಿಸ್ತೀಯ ಅಂತ ತಿಳ್ಕೊಂಡು ಅಂದಾಗ ಅವ್ರು ಹೇಳ್ತಾರ, ಅಂಬಿಗ ಅಂಬಿಗ ಎಂದು ಕುಂದು ನುಡಿಯೆದುರು ನಂಬಿದರೆ ಒಂದೇ ಹುಟ್ಟಿನಲ್ಲಿ ಈ ನದಿ ಯಾಕೆ ಇಡೀ ಭವಸಾಗರವನ್ನೇ ದಾಟಿಸ್ತೀನಂತ ಅಂಬಿಗರ ಚೌಡವರಿಗೆ ಛಲದಂಕದ ಮಲ್ಲಾಗಿ ಹೇಳ್ತಾರೆ.
ಯಾಕಂದ್ರೆ ನಾನು ವಚನ ಸಾಹಿತ್ಯದ ಕಾರ್ಯಕ್ರಮಗಳನ್ನು ಸಿಡ್ನಿಯಲ್ಲಿ ಪ್ರತಿ ತಿಂಗಳು ನಾವು ಮಾಡ್ತೀವಿ. ನಮ್ಮದೇ ಒಂದು ವಚನ ಸಾಹಿತ್ಯದ ಸಂಗೀತ ಕಾರ್ಯಕ್ರಮ ಕೂಡ ಇರುತ್ತೆ. ಮತ್ತೆ ಲಾಸ್ಟ್ ಟೈಮ್ ಬಸವ ಸಮಿತಿಯಲ್ಲಿ ನಾವು ಭರತನಾಟ್ಯ ಮತ್ತೆ ಕೆಲವೊಂದು ಎಲ್ಲ ಕಲ್ಚರಲ್ ಆಕ್ಟಿವಿಟೀಸ್ ಇಂಡಿಯಾದಿಂದ ಕರೆಸಿ ಆಸ್ಟ್ರೇಲಿಯಾದಲ್ಲಿ ಕಮ್ಮಿ ಕಮ್ಮಿ ಅಂದ್ರೆ ಒಂದು 500ರಿಂದ 1000 ಜನ ಸೇರಿ ನಾವು ಬಸವ ಜಯಂತಿಯನ್ನು ಪ್ರತಿ ವರ್ಷ ಆಚರಣೆ ಮಾಡ್ತೀವಿ.
ನಾನೇನ ಮಾಡಲಿ ಬಡವನಯ್ಯ.